ರೈತರ ಬೆಳೆ ವಿಮೆ ಕುರಿತು ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಹಿರಿಯ ಅಧಿಕಾರಿಗಳೊಟ್ಟಿಗೆ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ರೈತರ ತೆರಿಗೆ ಹಾಗೂ ಸರ್ಕಾರದ ಪರಿಹಾರ ಸೇರಿ ಅನೇಕ ಅಂಕಿ ಅಂಶಗಳ ವಿವರವನ್ನ ಅಧಿಕಾರಿಗಳಿಂದ ಪಡೆದಿದ್ದಾರೆ. ಸಭೆಯ ನಂತರ ಮಾತನಾಡಿದ ಶಿವಮೊಗ್ಗ ಬಿಜೆಪಿ ಸಂಸದರು, ಇಪ್ಪತ್ಮೂರು ಕೋಟಿಗಿಂತ ಹೆಚ್ಚು ವಿಮೆ ಕಟ್ಟಿದೆ, ಇದರಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ಹೆಚ್ಚಿಗೆ ಸೂಚಿಸಿದೆ. ಈ ಚರ್ಚೆಯಲ್ಲಿ ಜಿಲ್ಲಾಧಿಕಾರಿಗಳು ಇನ್ನೊಮ್ಮೆ ಪರಿಶೀಲನೆ ನಡೆಸಿ ಜನರ ಮುಂದಿಡುವುದಾಗಿ ಹೇಳಿದ್ದಾರೆ. ಇನ್ನು ಮಳೆ ಮಾಪನಗಳ ಬಗ್ಗೆಯೂ ಸಂಸದರು ಅಸಮಾಧಾನ ಹೊರಹಾಕಿದ್ದು, ಸರ್ಕಾರ ಸಮಸ್ಯೆಯನ್ನ ಸರಿ ಮಾಡುವ ಕಡೆ ಗಮನ ಹರಿಸುತ್ತಿಲ್ಲ. ಸಾಗರ, ಹೊಸನಗರ, ತೀರ್ಥಹಳ್ಳಿಯಲ್ಲಿ ಭಾರೀ ಮಳೆಯಾಗಿದೆ, ಇಷ್ಟಾದ್ರೂ ಬೆಳೆ ಪರಿಹಾರ ಕಡಿಮೆಯಾಗಿದೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಸರ್ಕಾರ ಬಹಳ ಬೇಗ ಈ ವಿಚಾರದ ಬಗ್ಗೆ ಗಮನ ಹರಿಸಲಿ ಎಂದು ಆಗ್ರಹಿಸಿದ್ದಾರೆ.
ಚರ್ಚೆ ಆಗಿದೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ರೈತರು ಹತ್ತತ್ರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೋಟಿಗಿಂತ ಹೆಚ್ಚು ಪ್ರೀಮಿಯಮನ್ನು ಕಟ್ಟಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಐವತ್ತೆರಡು ಕೋಟಿ ಕಟ್ಟಿದೆ, ನಮ್ಮ ಕೇಂದ್ರ ಸರ್ಕಾರ ಐವತ್ತೆರಡು ಕೋಟಿ ಕಟ್ಟಿದೆ. ಸುಮಾರು ಇನ್ಶೂರೆನ್ಸ್ ಕಂಪ್ನಿಗೆ ನೂರು ಚಿಲ್ಲರೆ ಕೋಟಿ ಜಮಾ ಆಗಿದೆ. ಆದರೆ ನಮಗೆ ಬಂದಿರೋದು ನೂರ ಹದಿಮೂರು ಕೋಟಿ. ಹೆಚ್ಚಿಗೆನೆ ಕಟ್ಟಿದ್ದಾರೆ, ಹೆಚ್ಚಿಗೆನೆ ಕಟ್ಟಿ ಇನ್ನೂ ಇಪ್ಪತ್ತೈದು ಕೋಟಿ ಹೆಚ್ಚಿಗೆನೆ ಕಟ್ಟಿದ್ದಾರೆ. ನಮಗೆ ಬಂದಿರೋದು ಟೋಟಲ್ ಕಮ್ಮಿ ಆಗಿದೆ. ಈಗಿರೋ ಒಂದು ಚರ್ಚೆ ಮಾಡಿದ ಪ್ರಕಾರ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳು ಸಮಯ ಕೇಳಿದ್ದಾರೆ. ಇನ್ನೊಂದು ಸತಿ ಟ್ಯಾಬ್ಲೇಷನ್ನು ಸ್ಟ್ಯಾಟಿಸ್ಟಿಕ್ಸ್ ಹೋಮ್ವರ್ಕ್ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ವಿಶ್ವಾಸ ಹೇಳೋಣ, ಇನ್ನೊಂದು ವಾರದಲ್ಲಿ ಆದಷ್ಟು ಬೇಗ ಪಾರದರ್ಶಕತೆಯಿಂದ ಈ ವಿಚಾರವನ್ನು ರೈತರ ಮುಂದೆ ಇಡುವಂಥ ಕೆಲಸ ಮಾಡಬೇಕು. ವಿಶೇಷವಾಗಿ ದೊಡ್ಡ ಸಮಸ್ಯೆ ಆಗ್ತಾ ಇರೋದಿಲ್ಲಿ ನಮ್ಮ ರೈನ್ ಗೇಜ್ ಸೆಂಟರ್ಗಳು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಹಾಳಾಗಿದೆ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ. ಕಳೆದ ಏಳೆಂಟು ಆರು ವರ್ಷದಿಂದನೂ ಹಾಳಾಗಿದೆ. ಯಾಕೆ ಅದನ್ನು ಸರಿ ಮಾಡುವಂಥ ವಿಚಾರದಲ್ಲಿ ನಮ್ಮ ಸರ್ಕಾರಗಳು ಯಾಕೆ ಗಮನ ಕೊಡ್ತಿಲ್ಲ ಗೊತ್ತಾಗ್ತಾ ಇಲ್ಲ. ಅದು ಸರಿಯಾಗಿದ್ದರೆ ಈ ಸಮಸ್ಯೆಗಳು ಬರ್ತಾ ಇದ್ದಿಲ್ಲ. ಹಾಗಾಗಿ ಎಲ್ಲಿ ರೈನ್ ಗೇಜ್ ಸೆಂಟರ್ ಹಾಳಾಗಿದೆ ಅಲ್ಲಿ ಬ್ಯಾಕಪ್ ಸ್ಟೇಷನ್ ಅಂತ ತೆಗೆದುಕೊಳ್ತಾರೆ. ಆದರೆ ಬ್ಯಾಕಪ್ ಸ್ಟೇಷನ್ ಅಂತ ತೆಗೆದುಕೊಳ್ಳಲಿಕ್ಕೂ ಕೂಡ ಸ್ಟೇಷನ್ಸ್ಗಳು ಇಲ್ಲ ಇಲ್ಲಿ. ಆ ರೀತಿ ಸೆವೆಂಟಿ ಪರ್ಸೆಂಟ್ ಹಾಳಾದರೆ ಯಾವುದಂತ ಬ್ಯಾಕಪ್ ಸ್ಟೇಷನ್ ತೊಗೊಂತೀರಿ? ದೊಡ್ಡ ಸಮಸ್ಯೆ ಇದೆ. ಹಾಗಾಗಿ ನೀವು ಈಗ ಘೋಷಣೆ ಮಾಡಿರೋದು ಅವೈಜ್ಞಾನಿಕ, ಇದು ವೈಜ್ಞಾನಿಕವಾಗಿ ರೈತರಿಗೆ ಕಟ್ಟಿದಂಥ ಕಂತಿನ ದುಡ್ಡು ಬಂದಿಲ್ಲ. ಮತ್ತು ಮಲ್ನಾಡು ವಿಶೇಷವಾಗಿ ನಮ್ಮ ಸಾಗರ, ಹೊಸನಗರ, ತೀರ್ಥಹಳ್ಳಿಲಿ ತಾಲೂಕಿಗೆ ತಾಲೂಕೇ ಮಳೆ ಸುರಿದಿದೆ. ಕಳೆದ ಮೂರು ವರ್ಷಕ್ಕಿಂತ ಮುನ್ನೂರು ಪಟ್ಟು ಹೆಚ್ಚು ಮಳೆ ಮಳೆ ಆಗಿದೆ. ಇಷ್ಟಾದರೂ ಕೂಡ ಅಲ್ಲಿ ಇನ್ನೂ ಕೂಡ ಕಮ್ಮಿ ಕೊಡೋ ಕೊಡುವಂಥದ್ದು ಆಗಿದೆ. ಹಾಗಾಗಿ ಅಟ್ಯಾಚ್ ಆಗಿರುವಂಥ ಒಂದು ಪಂಚಾಯತಿಗೆ ಎಪ್ಪತ್ತಾರು ಎಪ್ಪತ್ತೇಳು ಸಾವಿರ ಪರ್ ಹೆಕ್ಟೇರ್ ಬಂದಿದೆ, ಇನ್ನೊಂದು ಕಡೆ ಏಳು ಸಾವಿರ ಬಂದಿದೆ. ಇಷ್ಟೆಲ್ಲ ಗೊಂದಲಗಳಿದೆ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಸಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲಿ ಇದೆಲ್ಲದೂ ಕೂಡ ಹೋಮ್ವರ್ಕನ್ನು ಮಾಡಿ ಏನು ವಿಚಾರಗಳಿರುತ್ತೆ ಸರ್ಕಾರಕ್ಕೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ವಿಶ್ವಾಸ ಇಟ್ಟಿದ್ದೀವಿ. ಮತ್ತು ವಿನಂತಿ, ಈ ವರ್ಷದ ಅನ್ಯಾಯ ಆಗಿದ್ದು ಈ ವಾರನೇ ನಮ್ಮ ರೈತರ ಹಣ, ಆ ವ್ಯತ್ಯಾಸ ಹಣವನ್ನು ಮುಟ್ಟಿಸ್ಬೇಕು. ಮತ್ತು ಮುಂದಿನ ವರ್ಷಕ್ಕೂ ಕೂಡ ಈ ಅನ್ಯಾಯ ಆಗದ ರೀತಿಯಲ್ಲಿ ಸರಿಪಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ಮಾಡ್ತೀವಿ. ನಿನ್ನೆ ಪಾರ್ಲಿಮೆಂಟಲ್ಲೂ ಕೂಡ ಈ ವಿಚಾರ ತೆಗೆದುಕೊಂಡು ಮಾತಾಡಾಗಿದೆ. ಮತ್ತು ಕೇಂದ್ರದ ಕೃಷಿ ಮಂತ್ರಿಗಳಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ಕೂಡ ಎಲ್ಲ ವಿಚಾರಗಳು ತಿಳಿಸಿದೆ. ಇಡೀ ರಾಜ್ಯದ ತನಿಖೆ ಆಗಬೇಕು ಅಂತ ಕೂಡ ವಿನಂತಿ ಮಾಡಿದ್ದೀವಿ. ನೋಡೋಣ, ಆ ದಿಕ್ಕಲ್ಲಿ ಕೇಂದ್ರ ಸರ್ಕಾರ ಕೂಡ ಏನು ಹೆಜ್ಜೆ ಇಡುತ್ತೆ ನೋಡೋಣ, ಕಾಯ್ದು ನೋಡೋಣ. Thank you. ಚರ್ಚೆ ಆಗಿದೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ.